ಕೆಲವೊಂದು ಸರಿ ನಾವು ಯಾವುದೇ ಕೆಲಸನ ಕರೆಕ್ಟಾಗಿ ಮಾಡಿದ್ರು ಕೂಡ ಒಂದೊಂದು ಸರಿ ಕೆಟ್ಟೋಗ್ಬಿಡುತ್ತೆ. ಸೊ ನಾನು ಕೊಡೋಕ್ಕೆ ಟಿಪ್ಸ್ ನೀವು ಯೂಸ್ ಮಾಡಿದ್ರೆ ನಿಮ್ಮ ಕೆಲಸ ಈಸಿ ಆಗುತ್ತೆ. ಸೊ ಬನ್ನಿ ಯಾವುದೋ ಟಿಪ್ ಅಂತ ನೋಡೋಣ. ಎಣ್ಣೆ ಬಾಟ್ಲು, ಈ ಥರ ಎಣ್ಣೆ ಬಾಟ್ಲು ತುಂಬ ಜನಕ್ಕೆ ಇದೊಂದು ಟ್ರೆಂಡ್ ಆಗಿಬಿಟ್ಟಿದೆ, ಈ ಥರ ಬಾಟ್ಲಲ್ಲಿ ಹಾಕೋದು. ಸೊ ಈ ಥರ ಗಾಜಿನ ಬಾಟ್ಲಲ್ಲಿ ಹಾಕೋದ್ರಿಂದ ಹೆಲ್ತ್ ವೈಸ್ ನೋಡೋಕ್ಕೋದ್ರೆ ಅದು ಒಳ್ಳೆಯದು. ಮತ್ತು ನಾವು ಯೂಸ್ ಮಾಡ್ಬರ್ತಾ ಏನಪ್ಪ ಅಂತ ಜಾರದ ಜಾರುತ್ತೆ ಅಂತ ಭಯ ಇರುತ್ತೆ. ಅದಕ್ಕೇನಪ್ಪ ಮಾಡಬೇಕಂದ್ರೆ ಈ ಥರ ಯಾವುದಾದ್ರೂ ಮನೇಲಿ ಸಿಂಗಲ್ ಸಿಂಗಲ್ ಸಾಕ್ಸ್ ಇದ್ದೇ ಇರುತ್ತಲ್ಲ, ನೀಟಾಗಿ ವಾಶ್ ಮಾಡಿಕೊಂಡು ಮೇಲಿನ ಭಾಗ ಆ ಎಲಾಸ್ಟಿಕ್ ಏನಿರುತ್ತೋ ಆ ಎಲಾಸ್ಟಿಕ್ ಎಕ್ಸ್ಪ್ಯಾಂಡ್ ಆಗುವಂಥ ಅದು ಅಷ್ಟು ಭಾಗ ಮಾತ್ರನೂ ಕಟ್ ಮಾಡ್ಕೋಬೇಕು. ಸೇಮ್ ಇದ್ದರೆ ಇನ್ನೂ ಒಳ್ಳೇದು, ಚೆನ್ನಾಗಿ ಕಾಣುತ್ತೆ. ನನ್ನ ಹತ್ರ ಸೇಮ್ ಇಲ್ಲ, ಎಲ್ಲೆಲ್ಲಿ ಹೋಯ್ತು ಸಾಕ್ಸ್ ಗೊತ್ತಿಲ್ಲ, ಆದ್ದರಿಂದ ಸೇಮ್ ಇಲ್ದಿರೋದ್ ಕಾರಣ ಕಲರ್ ಕಲರ್ ತೊಗೊಂಡಿದ್ದೀನಿ ನಾನಿಲ್ಲಿ. ನೀಟಾಗಿ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಹಾಕೋದಕ್ಕೆ ಮೊದಲು ನೀಟಾಗಿ ವಾಶ್ ಮಾಡಿ ಇಟ್ಕೊಳ್ಳಿ, ಯಾಕಂದರೆ ಯೂಸ್ ಮಾಡಿರ್ತೀವಲ್ಲ. ಈಗ ನಾವು ಅದಕ್ಕೆ ಅರ್ಧ ಭಾಗದ ಅಂದರೆ ಆ ಮಿಡ್ಲ್ಗೆ ಇದು ಈ ಸಾಕ್ಸ್ನ ನಾವು ಹಾಕಬೇಕು. ಈ ಥರ ಮಾಡೋದ್ರಿಂದ ನಮಗೆ ಎಣ್ಣೆ ಬಾಟ್ಲು ಬಿದೋಗುತ್ತೆ ಅನ್ನೋ ಭಯನೂ, ಯಾಕಂದರೆ ಅದು ಬಟ್ಟೆ ಹಾಕಿರೋದ್ರಿಂದ ಹೋಲ್ಡ್ ಮಾಡೋದಕ್ಕೆ ನಮಗೆ ಈಸಿ ಆಗತ್ತೆ. ಮತ್ತು ಎಣ್ಣೆ ಹಾಕುವಾಗ ಸೋರುತ್ತೆ ಅನ್ನೋ ಭಯನೂ ಇರುತ್ತೆ, ಆವಾಗ ಕ್ಲೀನಿಂಗ್ ಮಾಡೋದು ಕೂಡ ಕಷ್ಟ ಆಗತ್ತೆ. ಸೊ ಈ ನಾವು ಸಾಕ್ಸ್ ಹಾಕಿರೋದ್ರಿಂದ ಆ ಸೋರಿದ್ರು ಕೂಡ ಹೋಗಿ ಆ ಬಟ್ಟೆ ಹತ್ರ ಸ್ಟಾಪಾಗಿ ಆ ಸಾಕ್ಸೆಲ್ಲ ಎಣ್ಣೆನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಆವಾಗ ನಮ್ಮ ಬಾಟ್ಲು ಕೂಡ ನೋಡೋದಕ್ಕೆ ಕ್ಲೀನಾಗಿ ಕಾಣುತ್ತೆ, ಹಿಡ್ಕೊಳ್ಳೋದಕ್ಕೂ ಹ್ಯಾಂಡ್ಲಾಗಿ ಗ್ರಿಪ್ಪಾಗಿ ನಿಲ್ಲುತ್ತೆ. ಈ ಟ್ರಿಕ್ನ ಟ್ರೈ ಮಾಡಿ ನೋಡಿ, ಸೂಪರಾಗಿ ಕೆಲಸ ಮಾಡುತ್ತೆ. ನೆಕ್ಸ್ಟ್ ಟಿಪ್ಪು, ದೋಸೆ ಇಡ್ಲಿ ಅಂತ ಮಾಡ್ತಾನೆ ಇರ್ತೀವಿ, ಅದರಲ್ಲಿ ಎಕ್ಸ್ಟ್ರಾ ಮಾಡೇ ಇರ್ತೀವಿ ನಮ್ಮ ಮನೆಯಲ್ಲಿ. ಅದು ಒಂದು ಸ್ವಲ್ಪ ದಿನ ಅಂದರೆ ಒಂದು ಎರಡು ದಿನಕ್ಕೆಲ್ಲ ಹುಳಿ ಜಾಸ್ತಿ ಬಂದುಬಿಡತ್ತೆ, ತಿನ್ನೋದಕ್ಕೆ ಟೇಸ್ಟೇ ಒಂಥರ ಚೆನ್ನಾಗಿರಲ್ಲ. ನೀವು ಈ ಈ ಟಿಪ್ನ ನೀವು ಟ್ರೈ ಮಾಡಿ ನೋಡಿ. ಸ್ವಲ್ಪ ಭಾಗದಷ್ಟು ಒಂದಿನಕ್ಕೆ ಫಸ್ಟ್ ಡೇಗೆ ಎಷ್ಟು ಬೇಕೋ ಅಷ್ಟು ಎತ್ತಿಟ್ಕೊಂಡು ಸಪ್ರೇಟಾಗಿ ಅದನ್ನು ಮಿಕ್ಸ್ ಮಾಡೋದಕ್ಕೆ ಮೊದಲೇ ಒಂದು ಬೌಲಲ್ಲಿ ಹಾಕಿ ಈ ವೀಳ್ಯದೆಲೆ ಇದೆಯಲ್ಲ, ಮೇಲಿನ ತೊಟ ತೆಗೆದಾಕ್ಬಿಟ್ಟು ಕೌಚ್ ಹಾಕಬೇಕಾಗತ್ತೆ. ಎಲೆನ ಕೌಚ್ ಹಾಕಿ ನೀವು ಹಾಗೆ ಫ್ರಿಜ್ಜಲ್ಲಿ ಎತ್ತಿಡೋದ್ರಿಂದ ಖಂಡಿತವಾಗ್ಲೂ ಹೇಳ್ತೀನಿ, ನಾಲ್ಕರಿಂದ ಐದು ದಿನ ಅಲ್ಲ, ಒಂದು ವಾರವರೆಗೂ ಏನಾಗಲ್ಲ. ಹಾಗಂತ ಒಂದು ವಾರ ಇಟ್ಕೊಂಡು ತಿನ್ನಬೇಡಿ, ಒಂದು ಫೋರ್ ಫೈವ್ ಡೇಸು ಚೆನ್ನಾಗಿರುತ್ತೆ, ಹುಳಿ ಬರಲ್ಲ. ಟ್ರೈ ಮಾಡಿ ನೋಡಿ, ಸೂಪರಾಗಿ ಕೆಲಸ ಮಾಡತ್ತೆ. ಈಗ ನೆಕ್ಸ್ಟ್ ಟಿಪ್ ನೋಡೋದಾದರೆ, ನೈಲ್ ಕಟ್ಟರು ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಈ ಮಕ್ಕಳ ಇರೋವಂಥ ಮನೆಯಲ್ಲಿ ಸ್ವಲ್ಪ ಈ ಥರ ಲಾಕ್ ಮಾಡೋ ಸಿಸ್ಟಮ್ ಮಾಡ್ಕೋಬೇಕು ನಾವು. ಎಲ್ರಿಗೂ ಕೆಲವ್ರಿಗೆ ಗೊತ್ತು, ಕೆಲವ್ರಿಗೆ ಗೊತ್ತಿಲ್ಲ. ನೈಲ್ ಕಟ್ರನ್ನ ಕೂಡ ನಾವು ಲಾಕ್ ಮಾಡ್ಬೋದು ನೋಡಿ. ಈ ಥರ ಪ್ರೆಸ್ ಮಾಡಿ ಮುಂದಕ್ಕೆ ತಳ್ಳಿದ್ರೆ ಆರಾಮ್ಸೆ ಲಾಕ್ ಆಗತ್ತೆ. ಅದೇ ಥರ ನಾವು ಈ ಥರ ಪ್ರೆಸ್ ಮಾಡಿ ಡೌನ್ಗೆ ಎಳೆದ್ರೆ ಅದು ಲಾಕ್ ಓಪನ್ ಆಗತ್ತೆ. ಸೊ ಈ ಟ್ರಿಕ್ನ ನಾನು ಟ್ರೈ ಮಾಡಿದೆ, ಸೂಪರಾಗಿ ಕೆಲಸ ಮಾಡ್ತೆ. ಯಾಕಂದ್ರೆ ನನ್ನ ಮಗ ಯಾವಾಗಲೂ ಅವ್ನದು ಅದೇ ಕೆಲಸ, ಎಲ್ಲಿ ಎತ್ತಿಟ್ರು ಕೂಡ ಎತ್ತಿಟ್ಟಿದ್ರು ಕೂಡ ಹುಡುಕಿ ಮಾಡ್ತಾನೆ ಕೆಲಸ. ಆದ್ದರಿಂದ ಕೈಗೆ ಫ್ರ್ಯಾಕ್ಚರ್ ಆಗೋ ಸಾಧ್ಯತೆ ಇರುತ್ತೆ. ಲಾಕ್ ಮಾಡಿಬಿಟ್ರೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಆದ್ದರಿಂದ ಈ ಟಿಪ್ನ ನೀವು ಟ್ರೈ ಮಾಡಿ ನೋಡಿ. ಮುಂದೆ ತಳ್ಳಿದ್ರೆ ಲಾಕ್ ಆಗತ್ತೆ, ಹಿಂದೆ ಡೌನ್ಗೆ ಎಳೆದ್ರೆ ಲಾಕ್ ಓಪನ್ ಆಗತ್ತೆ. ಸೂಪರಾಗಿ ಕೆಲಸ ಮಾಡುತ್ತೆ, ಟ್ರೈ ಮಾಡಿ ನೋಡಿ.
ನೆಕ್ಸ್ಟ್ ಟಿಪ್ ಏನಪ್ಪ ಅಂದರೆ, ನಮ್ಮ ಕಿಚನಲ್ಲಿ ಪ್ಲಾಸ್ಟಿಕ್ ಯೂಸಸ್ ಜಾಸ್ತಿ ಮಾಡ್ತಾ ಇರ್ತೀವಿ. ಯಾಕಂದರೆ ಈಸಿ ಅಂದರೆ ಕೆಳಗಡೆ ಬಿದ್ದರೂ ಕೂಡ ಏನಾಗಲ್ಲ ಅನ್ನೋ ಒಂದು ನಂಬಿಕೆ ಮೇಲೆ ನಾವು ಪ್ಲಾಸ್ಟಿಕ್ನ ಯೂಸ್ ಮಾಡ್ತೀವಿ, ಈಸಿ ಆಗುವಂಥ ಕೆಲಸ ಅಂತ. ಆದ್ದರಿಂದ ಆದರೆ ಪ್ಲಾಸ್ಟಿಕ್ ಜಾಸ್ತಿ ಬಳಸೋದ್ರಿಂದ ತುಂಬ ಹಾನಿಕರ. ಆದಷ್ಟು ಗಾಜಿಂದ ಬಳಸೋದ್ರಿಂದ ನೋಡಲಿಕ್ಕೂ ಚೆನ್ನಾಗಿರುತ್ತೆ, ಕ್ಲೀನ್ ಮಾಡೋದಕ್ಕೂ ಈಸಿ ಆಗುತ್ತೆ, ಮತ್ತು ಹೆಲ್ತ್ ವೈಸ್ ನೋಡೋಕ್ಕೋದ್ರೂ ಕೂಡ ತುಂಬಾ ಒಳ್ಳೆಯದು. ಆದಷ್ಟು ಸ್ವಲ್ಪ ಗಾಜಿನ ಬಳಸೋದಕ್ಕೆ, ಗಾಜಿನ ಬಾಟಲ್ಸ್ ಬಳಸೋದಕ್ಕೆ ನಾವು ಟ್ರೈ ಮಾಡೋಣ. ಮತ್ತು ಏನೇನು ಪದಾರ್ಥ ಹಾಕಿದ್ದೀವಿ ಅಂತ ಕೂಡ ಕಣ್ಣಿಗೆ ನೀಟಾಗಿ ಕಾಣುತ್ತೆ. ಇದೆಲ್ಲ ಆನ್ಲೈನಲ್ಲಿ ಅಂದರೆ ಮೀಶೋಲೆಲ್ಲ ತುಂಬ ಕಡಿಮೆ ರೇಟಿಗೆ ಸಿಗುತ್ತೆ. ಆದಷ್ಟು ಗಾಜಿಂದು ಹಾಕಿಡೋದ್ರಿಂದ ಕೆಡೋದಿಲ್ಲ. ನೆಕ್ಸ್ಟ್ ಟಿಪ್ ಏನಪ್ಪ ಅಂತ ಹೇಳಿದ್ರೆ, ನೈಲ್ ಪಾಲಿಶು ರಿಮೂವ್ ಮಾಡೋದಕ್ಕೆ ನೈಲ್ ಪಾಲಿಶು ರಿಮೂವರು ಕಾಟನ್ನು ಅಂತೇಳ್ಬಿಟ್ಟು ಸ್ವಲ್ಪ ಟೈಮ್ ತೊಗೊಳುತ್ತೆ, ಟೈಮ್ ವೇಸ್ಟ್ ಆಗ್ತಾ ಇರತ್ತೆ, ಎರಡೆರಡು ಕೆಲಸ ಆಗತ್ತೆ. ಅದು ಈ ಟ್ರಿಕ್ನ ನೀವು ಟ್ರೈ ಮಾಡಿ ನೋಡಿ. ಒಂದು ಸಣ್ಣದು ಒಂದು ಬೌಲ್ ತೊಗೊಳ್ಳಿ, ಅದಕ್ಕಂತಲೇ ಇಟ್ಬಿಡಿ. ಅದರಲ್ಲಿ ಈ ಥರ ಸಾಫ್ಟ್ ಸ್ಪಾಂಜ್ ಸಿಗತ್ತೆ. ಸೊ ಬಟ್ಟೆ ತೊಗೊಂಡಾಗೂ ಸಿಗತ್ತೆ, ಇಲ್ಲ ಅಂಗಡಿಯಲ್ಲಿ ಕೇಳಿದ್ರು ಕೂಡ ಕ್ಲೀನಿಂಗ್ ಪರ್ಪಸ್ಗಂತ ಯೂಸ್ ಮಾಡ್ತಾ ಇರ್ತೀವಲ್ವ, ಆದರೆ ಸ್ವಲ್ಪ ಕಟ್ ಮಾಡಿಕೊಂಡು ಈ ಥರ ಬೌಲ್ ಸ್ವಲ್ಪ ನಂದು ಕಡಿಮೆ ಇರೋದ್ರಿಂದ ನಾನು ಸ್ವಲ್ಪ ತೊಗೊಂಡಿದ್ದೀನಿ. ಆ ಬೌಲ್ ತುಂಬ ಆಗುವಂಥ ಸ್ಪಾಂಜ್ ಹಾಕಿಟ್ಬಿಟ್ಟು ಸೆಂಟ್ರ್ ಪೋರ್ಷನ್ಗೆ ಸ್ವಲ್ಪ ಕಟ್ ಮಾಡ್ಕೋಬೇಕು. ಸಿಸರಿಂದ ಸೆಂಟ್ರಲ್ಲಿ ಒಂದು ಬೆರಳು ದೂರ ಅಷ್ಟು ಸುಮ್ಮನೆ ಹಂಗೆ ಸಾ ಜಾಸ್ತಿ ಓಲ್ ಜಾಸ್ತಿ ಓಲ್ ಅಂದರೆ ತೂತು ಜಾಸ್ತಿ ದೊಡ್ಡದಾಗಿ ಮಾಡ್ಕೊಂಬಿಡಬೇಡಿ, ಯಾಕಂದರೆ ಬರೀ ನಮ್ಮ ಬೆರಳು ಹೋಗೋಷ್ಟತ್ತೆ ಅಷ್ಟೇ ಇರಬೇಕು. ಇಲ್ಲಿ ನೇಲ್ ಪಾಲಿಶ್ ರಿಮೂವರ್ ಹಾಕಿದ್ಮೇಲೆ ನೋಡಿ ಈ ಥರ ಬೆರಳಿಟ್ಬಿಟ್ಟು ಹಿಂಗೆ ತಿರುಗಿಸ್ತಾ ಇದ್ದರೆ ಆರಾಮ್ಸೆ ನಿಮಗೆ ನೈಲು ನೈಲ್ ಪಾಲಿಶು ರಿಮೂವ್ ಆಗಿಬಿಡತ್ತೆ. ಇಲ್ಲ ಅಂತೇಳಿದ್ರೆ ಕಾಟನ್ ಎತ್ಕೋ, ರಿಮೂವರ್ ಹಾಕೋ, ಉಜ್ಜು ಅಂತ ಟೈಮ್ ವೇಸ್ಟ್ ಆಗತ್ತೆ. ಈ ಬಾಕ್ಸಲ್ಲಿ ನೀವು ಹಾಕಿಟ್ಕೊಂಡು ಎಲ್ಲಿ ಬೇಕಾದ್ರೂ ನೀವು ತೊಗೊಂಡೋಗ್ಬೋದು ಆರಾಮ್ಸೆ. ಹಾಗೆ ಮನೇಲಿ ಕೂಡ ಹಾಗೆ ಸ್ಟೋರ್ ಮಾಡಿಡ್ಬೋದು. ಸ್ವಲ್ಪ ನೀಟಾಗಿ ಹಾಕ್ಕೊಳ್ಳಿ. ನಾನು ಹೋಲ್ ಸ್ವಲ್ಪ ನೋಡ್ದಿರ ಜೋ ಜಾಸ್ತಿ ದೊಡ್ಡದಾಗಿ ಹಾಕ್ಬಿಟ್ಟೆ. ನಂತರ ಯೂಸ್ ಮಾಡಿದ್ಮೇಲೆ ಇಮಿಡಿಯೇಟ್ಲಿ ಕ್ಯಾಪ್ನ ಟೈಟಾಗಿ ಹಾಕಬೇಕು, ಇಲ್ಲ ಅಂದರೆ ಅದು ಎವಾಪ್ರೇಟ್ ಅಂದರೆ ಗಾಳಿಗೆ ಡ್ರೈ ಆಗೋ ಸಾ ಡ್ರೈ ಆಗಿಬಿಡತ್ತೆ. ಆದ್ದರಿಂದ ಟೈಟಾಗಿ ಯೂಸ್ ಮಾಡಿದ್ಮೇಲೆ ಹಾಕಿ ಇಡೋದ್ರಿಂದ ನಿಮಗೆ ತುಂಬ ದಿನಗಳ ಕಾಲ ಆರಾಮ್ಸೆ ಈಸಿಯಾಗಿ ಬಳಸ್ಬೋದು. ಸೊ ಸ್ನೇಹಿತರೆ, ನೋಡ್ರಲ್ಲ ಇವತ್ತಿನ ಟಿಪ್ಸ್. ಇವತ್ತಿನ ಟಿಪ್ಸ್ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿರೋ ಒಂದೇ ಒಂದು ಲೈಕ್ ಕೊಡಿ. ಇಷ್ಟರಲ್ಲಿ ಯಾವ ಟಿಪ್ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟಾಗಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಜೊತೆಗೆ ನನ್ನ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ. Thank you very much.